ಮುಸ್ಲಿಂ ಹೆಣ್ಮಕ್ಳಿಗೆ ಲಗ್ನ ಆದ್ರೆ ಐದು ಲಕ್ಷ ರೂಪಾಯಿ ಕೊಡೋ ಕಾರ್ಯಕ್ರಮ ಬರ್ತಾರೆ. ಮುಸ್ಲಿಂ ಹೆಣ್ಮಕ್ಳಿಗೆ ಲಗ್ನ ಆದ್ರೆ ಐದು ಲಕ್ಷ ರೂಪಾಯಿ ಕೊಡೋ ಕಾರ್ಯಕ್ರಮ ಬರ್ತಾರೆ. ನಮ್ಮ ವಾಲ್ಮೀಕಿ ಸಮಾಜದವರು ಪ್ರತಿಭಟನೆ ಏನು ಮಾಡ್ಯಾರಲ್ಲ, ಬರೀ
ಪ್ರತಿಭಟನೆ.
ಟೋಟಲ್ ಎಲ್ಲ ಜಾತಿ ಸರ್.
ವಾಲ್ಮೀಕಿ ಸಮಾಜದವ್ರು ಅಲ್ಲ, ಸಮಸ್ತ ಹಿಂದೂ ಸಮಾಜದವ್ರು ಕೊಪ್ಪಳ ಜಿಲ್ಲೆಯವರು ಇದಕ್ಕೆ ಬೆಂಬಲ ಕೊಡಬೇಕು. ಬಂದು ಈ ಹೋರಾಟದಲ್ಲಿ ಭಾಗವಹಿಸಿ. ಏನೋ ವಾಲ್ಮೀಕಿ ಸಮಾಜಕ್ಕಾಗಿದೆ, ನಾಳೆ ದಲಿತ ಸಮಾಜಕ್ಕಾಗಿದೆ, ನಾಳೆ ಬ್ರಾಹ್ಮಣರಿಗಾಗಿದೆ, ಲಿಂಗಾಯತರಿಗಾಗಿದೆ ಅಂತಂದರೆ ಒಂದಿಲ್ಲ ಒಂದು ದಿವಸ ನಿಮ್ಮ ಮನೆಗೂ ಇದು ಬರೋದೇ. ಅದಕ್ಕೆ ನಾನು ಎಲ್ಲ ವಿನಂತಿ ಮಾಡ್ಕೊತೀನಿ ಕೊಪ್ಪಳದ ನಮ್ಮೆಲ್ಲ ಹಿಂದೂಗಳಿಗೆ, ನಾಳೆಯ ಇದು ಹೋರಾಟದಲ್ಲಿ ಎಲ್ಲರೂ ಭಾಗವಹಿಸಿ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟೋ ರೀತಿಯಲ್ಲಿ ಹೋರಾಟ ಆಗಬೇಕು. ಇದೇ ನೆಪ ಮಾಡಿಕೊಂಡು ನಾಳೆ ಗಣೇಶ ಚತುರ್ಥಿಗೆ ತೊಂದರೆ ಮಾಡುವಂಥದ್ದು ಪೊಲೀಸರು ಮಾಡಬಾರ್ದು. ಯಾವ ರೀತಿ ಗಣೇಶ ಚತುರ್ಥಿಗೆ ಯಾವುದೇ ತೊಂದರೆ ಇಲ್ಲಾರ್ದೇ ಅದು ಎಲ್ಲ ರೀತಿಯ ಅನುಮತಿ ಕೊಡೋದಾಗಲಿ ಎಲ್ಲ ರೀತಿಯ ಒಂದು ಸಹಕಾರ ಮಾಡಬೇಕು. ಇದನ್ನು ಕಠಿಣವಾದಂಥ ಒಂದು ಕ್ರಮ ಕೈಗೊಳ್ಳದಿದ್ದರೆ ಸಿದ್ದರಾಮಯ್ಯ ಸರ್ಕಾರವನ್ನು ನಾವು ನಾಳೆ ಅಧಿವೇಶನದಲ್ಲಿ ತರಾಟೆ ತಗೊಳ್ಳುವಂಥ ಕೆಲಸ ಮಾಡ್ತೀವಿ.
ಇಲ್ಲಿ ಪ್ರಮುಖ ಫೋಟೋ ಇದೆ ಅವ್ರ ಜೊತೆಗೆ, ಆ ಹುಡುಗ ನಿಮ್ಮ ಫೋಟೋ ಹಿಡ್ಕೊಂಡಿದ್ದಾನ, ಅದರಲ್ಲೂ ಹಿಂದೂ ಕಾರ್ಯಕರ್ತ ಅನ್ನೋದನ್ನೇ ನೋಡೇ ಕೊಲೆ ಮಾಡಿದಾರ ಅಂತ ಒಂದಿಷ್ಟು ಆರೋಪ.
ನಿಶ್ಚಿತ ನೋಡ್ರಿ, ನಿಶ್ಚಿತವಾಗಿ ನೋಡ್ರಿ, ಇವಾಗ ಲವ್ ಜಿಹಾದ್ ಅಂತ ಮಾಡ್ತಾರವರು. ಆದ್ರೆ ಹಿಂದೂ ಒಬ್ಬ ಹುಡುಗ ಮುಸ್ಲಿಮನ ಪ್ರೀತಿ ಮಾಡಿ ಲಗ್ನ ಆಗಬಾರ್ದತ್ತೆ ಎಲ್ಲಿದೆ? ಇನ್ಮ್ಯಾಗ ಆ ಅಭಿಯಾನ ಚಾಲು ಮಾಡಿ ಹೆಣ್ಮಕ್ಳಿಗೆ ಲಗ್ನ ಆದ್ರೆ ಐದು ಲಕ್ಷ ರೂಪಾಯಿ ಕೊಡೋ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ಮುಸ್ಲಿಂ ಹೆಣ್ಮಕ್ಳಿಗೆ ಲಗ್ನ ಆದ್ರೆ ಐದು ಲಕ್ಷ ರೂಪಾಯಿ ಕೊಡೋ ಕಾರ್ಯಕ್ರಮ ಪ್ರಾರಂಭ. ಇಲ್ಲ ಇಲ್ಲಾಂದ್ರೆ ಇವ್ರಿಗೆ ಇದೇ ಸವಾಲು, ಇವ್ರಿಗೆಲ್ಲ ರಕ್ಷಣೆ ಕೊಡುವಂಥ ಕೆಲಸ ನಾವು ಈಗ ನಾವು ಅವ್ರ ಕುಟುಂಬಕ್ಕೂ ರಕ್ಷಣೆ ಕೊಡಬೇಕು. ಯಾಕಂದ್ರೆ ಆ ಮಚ್ಚು ತೊಗೊಂಡು ಇಷ್ಟು ಧೈರ್ಯದಿಂದ ಯಾಕೆ ಹೊರ ಓಡಾಡ್ತಾ ಇದ್ದಾರಂದರೆ ಇವ್ರಿಗೆ ಆ ಸರ್ಕಾರದ ಸಪೋರ್ಟ್ ಇದೆ.
ಯಾಕೆ ಸುಮ್ಮನೆ ಸ್ವಲ್ಪ.
ಪಾಪ ಪೊಲೀಸರು ಕೈ ಕಟ್ಟಿಬಿಟ್ಟಿರ್ತಾರೆ, ಏ ಏನು ಆ್ಯಕ್ಷನ್ ತೊಗೋಬೇಡ ಅಂತೆಲ್ಲ ಹೇಳಿರ್ತಾರೆ. ಅದಕ್ಕೆ ಈಶ್ವರಪ್ಪ ಸಾಹೇಬ್ರು ಹೇಳ್ದಂಗೆ ನಾವು ಇದಕ್ಕೆ ಶಿಕ್ಷೆ ಸಿಗು ಅವ್ರಿಗೆ ಸಿಗುವವರೆಗೂ ಹೋರಾಟ ಮಾಡ್ತೀವಿ. ವಿಧಾನಸಭೆಯಲ್ಲಿ ಮಾತ್ರ ಇದನ್ನು ಸರ್ಕಾರವನ್ನು ತರಾಟೆಗೆ ತಗೋತೀವಿ. ಸರ್ಕಾರ ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಡೀ ರಾಜ್ಯದ ಜನರ ಮುಂದೆ ಕ್ಷಮೆ ಬಿಡಬೇಕು ಮತ್ತು ಇವರಿಗೆ ಪರಿಹಾರ ಕೊಡುವಂಥದ್ದು ಮತ್ತು ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಮಾಡಬೇಕು.
Sir S P.